ವಾಲ್ಮೀಕಿ ಪುತ್ಥಳಿಗೂ ಈ ಗಲಾಟೆಗೂ ಸಂಬಂಧನೇ ಇಲ್ಲ ಅಂದಿದ್ದಾರೆ. ಉದ್ದೇಶ ಪೂರ್ವಕವಾಗಿ ಈ ಗಲಾಟೆ ಮಾಡಿರಬಹುದು ಅಥವಾ ಆಗಿರಬಹುದು ಅನ್ನೋದನ್ನ ಈಗ ಹೇಳಿರೋದು. ವಾಲ್ಮೀಕಿ ಪುತ್ಥಳಿ ವಿಷಯವನ್ನ ಇದ್ರ ಮಧ್ಯ ತರಲಾಗ್ತಾ ಇದೆ ಅಂತ ರಿಪಬ್ಲಿಕ್ ಕನ್ನಡದ ಜೊತೆ b sriramulu ಮಾತಾಡ್ತಾ ಹೇಳಿದ್ದಾರೆ. ಪುತ್ಥಳಿ ಅನಾವರಣ ವಿಚಾರ ನಡಿಬೇಕು, ಆದ್ರೆ ಆ ವಿಚಾರಕ್ಕೂ ಈ ಗಲಾಟೆ ನಡೆದಿರೋದಕ್ಕೆ ಸಂಬಂಧ ಇಲ್ಲ, ಉದ್ದೇಶ ಪೂರ್ವಕವಾಗಿ ಗಲಾಟೆಯನ್ನ ಮಾಡಿರೋದು ಅಂತ b sriramulu ಹೇಳಿರೋದು. ವಾಲ್ಮೀಕಿ ಪುತ್ಥಳಿಗೂ ಈ ಗಲಾಟೆಗೂ ಸಂಬಂಧನೇ ಇಲ್ಲ ಅಂದಿದ್ದಾರೆ. ಉದ್ದೇಶ ಪೂರ್ವಕವಾಗಿ ಈ ಗಲಾಟೆ ಮಾಡಿರಬಹುದು ಅಥವಾ ಆಗಿರಬಹುದು ಅನ್ನೋದನ್ನ ಈಗ ಹೇಳಿರೋದು. ವಾಲ್ಮೀಕಿ ಪುತ್ಥಳಿ ವಿಷಯವನ್ನ ಇದ್ರ ಮಧ್ಯ ತರಲಾಗ್ತಾ ಇದೆ ಅಂತ ರಿಪಬ್ಲಿಕ್ ಕನ್ನಡದ ಜೊತೆ b sriramulu ಮಾತಾಡ್ತಾ ಹೇಳಿದ್ದಾರೆ. ಪುತ್ಥಳಿ ಅನಾವರಣ ವಿಚಾರ ನಡಿಬೇಕು, ಆದ್ರೆ ಆ ವಿಚಾರಕ್ಕೂ ಈ ಗಲಾಟೆ ನಡೆದಿರೋದಕ್ಕೆ ಸಂಬಂಧ ಇಲ್ಲ, ಉದ್ದೇಶ ಪೂರ್ವಕವಾಗಿ ಗಲಾಟೆಯನ್ನ ಮಾಡಿರೋದು ಅಂತ b sriramulu ಹೇಳಿರೋದು. ವಾಲ್ಮೀಕಿ ಪುತ್ಥಳಿಗೂ ಈ ಗಲಾಟೆಗೂ ಸಂಬಂಧನೇ ಇಲ್ಲ ಅಂದಿದ್ದಾರೆ. ಉದ್ದೇಶ ಪೂರ್ವಕವಾಗಿ ಈ ಗಲಾಟೆ ಮಾಡಿರಬಹುದು ಅಥವಾ ಆಗಿರಬಹುದು ಅನ್ನೋದನ್ನ ಈಗ ಹೇಳಿರೋದು. ವಾಲ್ಮೀಕಿ ಪುತ್ಥಳಿ ವಿಷಯವನ್ನ ಇದ್ರ ಮಧ್ಯ ತರಲಾಗ್ತಾ ಇದೆ ಅಂತ ರಿಪಬ್ಲಿಕ್ ಕನ್ನಡದ ಜೊತೆ b sriramulu ಮಾತಾಡ್ತಾ ಹೇಳಿದ್ದಾರೆ. ಪುತ್ಥಳಿ ಅನಾವರಣ ವಿಚಾರ ನಡಿಬೇಕು, ಆದ್ರೆ ಆ ವಿಚಾರಕ್ಕೂ ಈ ಗಲಾಟೆ ನಡೆದಿರೋದಕ್ಕೆ ಸಂಬಂಧ ಇಲ್ಲ, ಉದ್ದೇಶ ಪೂರ್ವಕವಾಗಿ ಗಲಾಟೆಯನ್ನ ಮಾಡಿರೋದು ಅಂತ b sriramulu ಹೇಳಿರೋದು. ವಾಲ್ಮೀಕಿ ಪುತ್ಥಳಿಗೂ ಈ ಗಲಾಟೆಗೂ ಸಂಬಂಧನೇ ಇಲ್ಲ ಅಂದಿದ್ದಾರೆ. ಉದ್ದೇಶ ಪೂರ್ವಕವಾಗಿ ಈ ಗಲಾಟೆ ಮಾಡಿರಬಹುದು ಅಥವಾ ಆಗಿರಬಹುದು ಅನ್ನೋದನ್ನ ಈಗ ಹೇಳಿರೋದು. ವಾಲ್ಮೀಕಿ ಪುತ್ಥಳಿ ವಿಷಯವನ್ನ ಇದ್ರ ಮಧ್ಯ ತರಲಾಗ್ತಾ ಇದೆ ಅಂತ ರಿಪಬ್ಲಿಕ್ ಕನ್ನಡದ ಜೊತೆ b sriramulu ಮಾತಾಡ್ತಾ ಹೇಳಿದ್ದಾರೆ. ಪುತ್ಥಳಿ ಅನಾವರಣ ವಿಚಾರ ನಡಿಬೇಕು, ಆದ್ರೆ ಆ ವಿಚಾರಕ್ಕೂ ಈ ಗಲಾಟೆ ನಡೆದಿರೋದಕ್ಕೆ ಸಂಬಂಧ ಇಲ್ಲ, ಉದ್ದೇಶ ಪೂರ್ವಕವಾಗಿ ಗಲಾಟೆಯನ್ನ ಮಾಡಿರೋದು ಅಂತ b sriramulu ಹೇಳಿರೋದು.
ವಾಲ್ಮೀಕಿ ಪುತ್ಥಳಿಗೂ ಈ ಗಲಾಟೆಗೂ ಸಂಬಂಧನೇ ಇಲ್ಲ ಅಂದಿದ್ದಾರೆ. ಉದ್ದೇಶ ಪೂರ್ವಕವಾಗಿ ಈ ಗಲಾಟೆ ಮಾಡಿರಬಹುದು ಅಥವಾ ಆಗಿರಬಹುದು ಅನ್ನೋದನ್ನ ಈಗ ಹೇಳಿರೋದು. ವಾಲ್ಮೀಕಿ ಪುತ್ಥಳಿ ವಿಷಯವನ್ನ ಇದ್ರ ಮಧ್ಯೆ ತರಲಾಗ್ತಾ ಇದೆ ಅಂತ ರಿಪಬ್ಲಿಕ್ ಕನ್ನಡದ ಜೊತೆ b sriramulu ಮಾತಾಡ್ತಾ ಹೇಳಿದ್ದಾರೆ. ಪುತ್ಥಳಿ ಅನಾವರಣ ವಿಚಾರ ನಡಿಬೇಕು, ಆದ್ರೆ ಆ ವಿಚಾರಕ್ಕೂ ಈ ಗಲಾಟೆ ನಡೆದಿರೋದಕ್ಕೆ ಸಂಬಂಧ ಇಲ್ಲ, ಉದ್ದೇಶ ಪೂರ್ವಕವಾಗಿ ಗಲಾಟೆಯನ್ನ ಮಾಡಿರೋದು ಅಂತ b sriramulu ಹೇಳಿರೋದು. ವಾಲ್ಮೀಕಿ ಪುತ್ಥಳಿಗೂ ಈ ಗಲಾಟೆಗೂ ಸಂಬಂಧನೇ ಇಲ್ಲ ಅಂದಿದ್ದಾರೆ. ಉದ್ದೇಶ ಪೂರ್ವಕವಾಗಿ ಈ ಗಲಾಟೆ ಮಾಡಿರಬಹುದು ಅಥವಾ ಆಗಿರಬಹುದು ಅನ್ನೋದನ್ನ ಈಗ ಹೇಳಿರೋದು. ವಾಲ್ಮೀಕಿ ಪುತ್ಥಳಿ ವಿಷಯವನ್ನ ಇದ್ರ ಮಧ್ಯೆ ತರಲಾಗ್ತಾ ಇದೆ ಅಂತ ರಿಪಬ್ಲಿಕ್ ಕನ್ನಡದ ಜೊತೆ b sriramulu ಮಾತಾಡ್ತಾ ಹೇಳಿದ್ದಾರೆ. ಪುತ್ಥಳಿ ಅನಾವರಣ ವಿಚಾರ ನಡಿಬೇಕು, ಆದ್ರೆ ಆ ವಿಚಾರಕ್ಕೂ ಈ ಗಲಾಟೆ ನಡೆದಿರೋದಕ್ಕೆ ಸಂಬಂಧ ಇಲ್ಲ, ಉದ್ದೇಶ ಪೂರ್ವಕವಾಗಿ ಗಲಾಟೆಯನ್ನ ಮಾಡಿರೋದು ಅಂತ b sriramulu ಹೇಳಿರೋದು. ವಾಲ್ಮೀಕಿ ಪುತ್ಥಳಿಗೂ ಈ ಗಲಾಟೆಗೂ ಸಂಬಂಧನೇ ಇಲ್ಲ ಅಂದಿದ್ದಾರೆ. ಉದ್ದೇಶ ಪೂರ್ವಕವಾಗಿ ಈ ಗಲಾಟೆ ಮಾಡಿರಬಹುದು ಅಥವಾ ಆಗಿರಬಹುದು ಅನ್ನೋದನ್ನ ಈಗ ಹೇಳಿರೋದು. ವಾಲ್ಮೀಕಿ ಪುತ್ಥಳಿ ವಿಷಯವನ್ನ ಇದ್ರ ಮಧ್ಯೆ ತರಲಾಗ್ತಾ ಇದೆ ಅಂತ ರಿಪಬ್ಲಿಕ್ ಕನ್ನಡದ ಜೊತೆ b sriramulu ಮಾತಾಡ್ತಾ ಹೇಳಿದ್ದಾರೆ. ಪುತ್ಥಳಿ ಅನಾವರಣ ವಿಚಾರ ನಡಿಬೇಕು, ಆದ್ರೆ ಆ ವಿಚಾರಕ್ಕೂ ಈ ಗಲಾಟೆ ನಡೆದಿರೋದಕ್ಕೆ ಸಂಬಂಧ ಇಲ್ಲ, ಉದ್ದೇಶ ಪೂರ್ವಕವಾಗಿ ಗಲಾಟೆಯನ್ನ ಮಾಡಿರೋದು ಅಂತ b sriramulu ಹೇಳಿರೋದು. ವಾಲ್ಮೀಕಿ ಪುತ್ಥಳಿಗೂ ಈ ಗಲಾಟೆಗೂ ಸಂಬಂಧನೇ ಇಲ್ಲ ಅಂದಿದ್ದಾರೆ. ಉದ್ದೇಶ ಪೂರ್ವಕವಾಗಿ ಈ ಗಲಾಟೆ ಮಾಡಿರಬಹುದು ಅಥವಾ ಆಗಿರಬಹುದು ಅನ್ನೋದನ್ನ ಈಗ ಹೇಳಿರೋದು. ವಾಲ್ಮೀಕಿ ಪುತ್ಥಳಿ ವಿಷಯವನ್ನ ಇದ್ರ ಮಧ್ಯೆ ತರಲಾಗ್ತಾ ಇದೆ ಅಂತ ರಿಪಬ್ಲಿಕ್ ಕನ್ನಡದ ಜೊತೆ b sriramulu ಮಾತಾಡ್ತಾ ಹೇಳಿದ್ದಾರೆ. ಪುತ್ಥಳಿ ಅನಾವರಣ ವಿಚಾರ ನಡಿಬೇಕು, ಆದ್ರೆ ಆ ವಿಚಾರಕ್ಕೂ ಈ ಗಲಾಟೆ ನಡೆದಿರೋದಕ್ಕೆ ಸಂಬಂಧ ಇಲ್ಲ, ಉದ್ದೇಶ ಪೂರ್ವಕವಾಗಿ ಗಲಾಟೆಯನ್ನ ಮಾಡಿರೋದು ಅಂತ b sriramulu ಹೇಳಿರೋದು.
ವಾಲ್ಮೀಕಿ ಪುತ್ಥಳಿಗೂ ಈ ಗಲಾಟೆಗೂ ಸಂಬಂಧನೇ ಇಲ್ಲ ಅಂದಿದ್ದಾರೆ. ಉದ್ದೇಶ ಪೂರ್ವಕವಾಗಿ ಈ ಗಲಾಟೆ ಮಾಡಿರಬಹುದು ಅಥವಾ ಆಗಿರಬಹುದು ಅನ್ನೋದನ್ನ ಈಗ ಹೇಳಿರೋದು. ವಾಲ್ಮೀಕಿ ಪುತ್ಥಳಿ ವಿಷಯವನ್ನ ಇದ್ರ ಮಧ್ಯ ತರಲಾಗ್ತಾ ಇದೆ ಅಂತ ರಿಪಬ್ಲಿಕ್ ಕನ್ನಡದ ಜೊತೆ b sriramulu ಮಾತಾಡ್ತಾ ಹೇಳಿದ್ದಾರೆ. ಪುತ್ಥಳಿ ಅನಾವರಣ ವಿಚಾರ ನಡಿಬೇಕು, ಆದ್ರೆ ಆ ವಿಚಾರಕ್ಕೂ ಈ ಗಲಾಟೆ ನಡೆದಿರೋದಕ್ಕೆ ಸಂಬಂಧ ಇಲ್ಲ, ಉದ್ದೇಶ ಪೂರ್ವಕವಾಗಿ ಗಲಾಟೆಯನ್ನ ಮಾಡಿರೋದು ಅಂತ b sriramulu ಹೇಳಿರೋದು. ವಾಲ್ಮೀಕಿ ಪುತ್ಥಳಿಗೂ ಈ ಗಲಾಟೆಗೂ ಸಂಬಂಧನೇ ಇಲ್ಲ ಅಂದಿದ್ದಾರೆ. ಉದ್ದೇಶ ಪೂರ್ವಕವಾಗಿ ಈ ಗಲಾಟೆ ಮಾಡಿರಬಹುದು ಅಥವಾ ಆಗಿರಬಹುದು ಅನ್ನೋದನ್ನ ಈಗ ಹೇಳಿರೋದು. ವಾಲ್ಮೀಕಿ ಪುತ್ಥಳಿ ವಿಷಯವನ್ನ ಇದ್ರ ಮಧ್ಯ ತರಲಾಗ್ತಾ ಇದೆ ಅಂತ ರಿಪಬ್ಲಿಕ್ ಕನ್ನಡದ ಜೊತೆ b sriramulu ಮಾತಾಡ್ತಾ ಹೇಳಿದ್ದಾರೆ. ಪುತ್ಥಳಿ ಅನಾವರಣ ವಿಚಾರ ನಡಿಬೇಕು, ಆದ್ರೆ ಆ ವಿಚಾರಕ್ಕೂ ಈ ಗಲಾಟೆ ನಡೆದಿರೋದಕ್ಕೆ ಸಂಬಂಧ ಇಲ್ಲ, ಉದ್ದೇಶ ಪೂರ್ವಕವಾಗಿ ಗಲಾಟೆಯನ್ನ ಮಾಡಿರೋದು ಅಂತ b sriramulu ಹೇಳಿರೋದು. ವಾಲ್ಮೀಕಿ ಪುತ್ಥಳಿಗೂ ಈ ಗಲಾಟೆಗೂ ಸಂಬಂಧನೇ ಇಲ್ಲ ಅಂದಿದ್ದಾರೆ. ಉದ್ದೇಶ ಪೂರ್ವಕವಾಗಿ ಈ ಗಲಾಟೆ ಮಾಡಿರಬಹುದು ಅಥವಾ ಆಗಿರಬಹುದು ಅನ್ನೋದನ್ನ ಈಗ ಹೇಳಿರೋದು. ವಾಲ್ಮೀಕಿ ಪುತ್ಥಳಿ ವಿಷಯವನ್ನ ಇದ್ರ ಮಧ್ಯ ತರಲಾಗ್ತಾ ಇದೆ ಅಂತ ರಿಪಬ್ಲಿಕ್ ಕನ್ನಡದ ಜೊತೆ b sriramulu ಮಾತಾಡ್ತಾ ಹೇಳಿದ್ದಾರೆ. ಪುತ್ಥಳಿ ಅನಾವರಣ ವಿಚಾರ ನಡಿಬೇಕು, ಆದ್ರೆ ಆ ವಿಚಾರಕ್ಕೂ ಈ ಗಲಾಟೆ ನಡೆದಿರೋದಕ್ಕೆ ಸಂಬಂಧ ಇಲ್ಲ, ಉದ್ದೇಶ ಪೂರ್ವಕವಾಗಿ ಗಲಾಟೆಯನ್ನ ಮಾಡಿರೋದು ಅಂತ b sriramulu ಹೇಳಿರೋದು.